Hubballi Dharwad ಮಹಾನಗರ ಪಾಲಿಕೆ ವಲಯ ಕಚೇರಿ ಸಂಖ್ಯೆ ಏಳರ ಎಡವಟ್ಟು ಲಕ್ಷಾಂತರ ರೂಪಾಯಿ ವೆಚ್ಚದ ಉದ್ಯಾನವನ ನೀರಿನಲ್ಲಿ ಹೋಮ. ವಲಯ ಕಚೇರಿಗಳ ಎಡವಟ್ಟು ಲೋಹಿಯಾ ನಗರದ ಜನರಿಗೆ ಸಮಸ್ಯೆಗಳು ದುಪ್ಪಟ್ಟು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಕೊನೆಗೂ ಮತ್ತೊಂದು ನಿರ್ವಹಣೆಯ ದುರ್ವ್ಯವಸ್ಥೆ ಗುಣಮಟ್ಟವನ್ನ ಪ್ರದರ್ಶಿಸಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಲೋಹಿಯಾ ನಗರದ ಶ್ರೀರಾಮ ದೇವಸ್ಥಾನದ ಹಿಂದಿರುವ ಉದ್ಯಾನವನವು ದುರಸ್ತಿಗೆ ಪರಿವರ್ತಿತವಾಗಿದೆ. ನಿರ್ವಹಣೆ ವಿಫಲತೆ, ಉದ್ಯಾನವನ ನಿರ್ಮಾಣದ ನಿರ್ವಹಣೆಯ ಕೊರತೆ ಮತ್ತೊಂದು ಪ್ರಮುಖ ವಿಚಾರವಾಗಿದೆ. ವಲಯ ಕಚೇರಿ ನಂಬರ್ ಏಳು ಗುರುತಿಸಿದ ಪ್ರದೇಶದಲ್ಲಿ ಈ ಉದ್ಯಾನವನ ಸ್ಥಾಪನೆ ಮಾಡಲಾಗಿದೆ. ಆದರೆ ಇದರ ನಿರ್ವಹಣೆಗೆ ಯಾವುದೇ ಸ್ಪಷ್ಟ ಯೋಜನೆ ಇಲ್ಲ. ಈ ಉದ್ಯಾನವನ ಜನರಿಗೆ ಯಾವುದೇ ಉಪಯೋಗಕ್ಕಾಗದ ರೀತಿಯಲ್ಲಿ ನಿರ್ಮಿಸಲ್ಪಟ್ಟಿದೆ. ಈ ಕಾರಣದಿಂದಾಗಿ ಸ್ಥಳೀಯ ನಿವಾಸಿಗಳ ಆಕ್ರೋಶಕ್ಕೆ ಎದುರಾಗಿದೆ. ಪ್ರಾಜೆಕ್ಟ್ ನಿರ್ವಹಣೆಯ ವೈಫಲ್ಯ ಹೊರತಾಗಿಯೇ ಸಾರ್ವಜನಿಕರಿಗೆ ಇದೊಂದು ನಷ್ಟ ಆಗಿ ಪರಿಣಮಿಸಿದೆ. ಉದ್ಯಾನವನ ನಿರ್ಮಾಣ ಮಾಡುವುದಕ್ಕೆ ಹತ್ತೊಂಬತ್ತು ಲಕ್ಷ ಮೂವತ್ತ ನಾಲ್ಕು ಸಾವಿರದ ಒಂದೂರ ಅರವತ್ತೊಂದು ರೂಪಾಯಿ ಖರ್ಚಾಯ್ತಾ? ಲಕ್ಷಾಂತರ ರೂಪಾಯಿ ಮೌಲ್ಯದ ಖರ್ಚಿನಲ್ಲಿ ಆಗಿದ್ದೇನು? ಪ್ರಾಜೆಕ್ಟ್ ರಿಪೋರ್ಟ್ ಏನು ಹೇಳುತ್ತೆ? ಪ್ರಾಜೆಕ್ಟ್ ರಿಪೋರ್ಟ್ ಪ್ರಕಾರ ಖರ್ಚು ಆಗಿದ್ದು ನಿಜಾನ? ರಿಪೋರ್ಟ್ನಲ್ಲಿರುವ ಎಲ್ಲಾ ಸಾಮಗ್ರಿಗಳು ಉದ್ಯಾನವನದಲ್ಲಿದೆಯಾ? ಇದನ್ನೆಲ್ಲ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರೇ ತನಿಖೆ ಮಾಡಿ ಹೇಳಬೇಕಿದೆ. Bureau report Kiran Ballari, Public City News, Hubballi.